ಏಯ್ ಕತ್ತೆ, ಮುಖದ ಮೇಲೆ ಹೊಡೆದ್ಬಿಡ್ತೀನಿ. ರಾಮಚಾರಿ ನಟಿ Mouna Guddemane ಬೈದಿದ್ರಂತೆ ರಾಮ್ಜಿ. Mouna Guddemane ಆಕ್ಟಿಂಗ್ಗೆ ಬರ್ತಿರ್ಲಿಲ್ಲ. ಅಷ್ಟಕ್ಕೂ ಈ ಧಾರಾವಾಹಿಯ ಚಾರುಲತಾ ಪಾತ್ರಕ್ಕೆ Mouna Guddemane ಸೂಕ್ತ ಅಂತ ಡಿಸೈಡ್ ಮಾಡಿದ್ದೆ ರಾಮ್ಜಿ. ನಟಿ Mouna Guddemane ನಟಿಸಿದ ಮೊದಲ ಸೀರಿಯಲ್ ಯಾವುದು? ಆದ್ರೆ ಇದಕ್ಕೂ ಮುನ್ನ ಶಾಂತಂ ಪಾಪಂ ಧಾರಾವಾಹಿಯ ಒಂದು ಸಂಚಿಕೆಯಲ್ಲಿ Mouna Guddemane ಅಭಿನಯಿಸ್ತಿದ್ರಂತೆ. Mouna Guddemane ನಟಿಸಿದ ಪ್ರೋಮೋ ರಾಮ್ಜಿ ಆಫೀಸ್ನಲ್ಲಿ ಟೆಲಿಕಾಸ್ಟ್ ಆಯ್ತು. ನನ್ನನ್ನ ನೋಡಿ ಕ್ಯಾರೆಕ್ಟರ್ಗೆ ಸೂಟ್ ಆಗ್ತಾಳೆ, ಆದ್ರೆ ಆಕ್ಟಿಂಗ್ ಬರಲ್ಲ ಅಂದ್ರು. ರಾಮಾಚಾರಿ ಸೀರಿಯಲ್ಗೆ ಸೆಲೆಕ್ಟ್ ಆದ್ಮೇಲೆ acting class, dance class, driving class ಹೋಗು ಅಂತ ರಾಮ್ಜಿ ಸಹ ಹೇಳಿದ್ರಂತೆ. ಇನ್ನೊಮ್ಮೆ ಬಯಸ್ಕೋಬಾರ್ದು ಅಂತ ನೆಕ್ಸ್ಟ್ ಟೇಕ್ ನಲ್ಲಿ ಚೆನ್ನಾಗಿ ಮಾಡ್ಬಿಟ್ಟೆ. ಎಲ್ ಬೋರ್ಡ್ಗಳಿಗೆ ಅಲ್ಲ, ಇನ್ನೇನೋ ಆಡಿ ಕಾರ್ನ ನಾನು ಗೋಡೆಗೆ ಗುದ್ದಬೇಕಿತ್ತು. ಆಗ ರಾಮ್ಜಿ ಸರ್ ಬಂದು ಹೇಳ್ಕೊಟ್ರು. ನಮಸ್ಕಾರ, ಸ್ಪೀಡ್ ಫಿಲ್ಮಿಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. ಏಯ್ ಕತ್ತೆ, ಮುಖದ ಮೇಲೆ ಹೊಡೆದ್ಬಿಡ್ತೀನಿ. ರಾಮಚಾರಿ ನಟಿ Mouna Guddemane ಬೈದಿದ್ರಂತೆ ರಾಮ್ಜಿ. Mouna Guddemane ಆಕ್ಟಿಂಗ್ಗೆ ಬರ್ತಿರ್ಲಿಲ್ಲ. ಎಸ್, ರಾಮಾಚಾರಿ ಸೀರಿಯಲ್ನಲ್ಲಿ ಚಾರುಲತಾ ಖ್ಯಾತಿಯ ನಟಿ Mouna Guddemane ನಿರ್ಮಾಪಕ ನಿರ್ದೇಶಕ ರಾಮ್ಜಿ ಬೈದಿದ್ರಂತೆ. ಏಯ್ ಕತ್ತೆ, ಸರಿಯಾಗಿ ಮಾಡೋಕ್ಕಾಗೋದಿಲ್ವಾ, ಮುಖದ ಮೇಲೆ ಹೊಡೆದ್ಬಿಡ್ತೀನಿ ಅಂತ ಬೈದಿದ್ರಂತೆ. ಅಸಲಿಗೆ ರಾಮ್ಜಿ ಬೈದಿದ್ಯಾಕೆ ಅಂತ ನೋಡೋದಾದ್ರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ರಾಮಚಾರಿ ಧಾರಾವಾಹಿಯಲ್ಲಿ ನಾಯಕಿಯಾಗಿ ನಟಿಸ್ತಾ ಇರುವವರು Mouna Guddemane. ರಾಮಾಚಾರಿ ಸೀರಿಯಲ್ ಮಾಡ್ತಾ ಇರೋದು ರಾಮ್ಜಿ ಒಡೆತನದ ಪ್ರೊಡಕ್ಷನ್ ಹೌಸ್ ಮೂಲಕ. ಅಷ್ಟಕ್ಕೂ ಈ ಧಾರಾವಾಹಿಯ ಚಾರುಲತಾ ಪಾತ್ರಕ್ಕೆ Mouna Guddemane ಸೂಕ್ತ ಅಂತ ಡಿಸೈಡ್ ಮಾಡಿದ್ದೆ ರಾಮ್ಜಿ. ಆದ್ರೆ Mouna Guddemane ಶೂಟಿಂಗ್ ಸೆಟ್ಗೆ ಬಂದ್ಮೇಲೆ ಏಯ್ ಕತ್ತೆ, ಸರಿಯಾಗಿ ಮಾಡೋಕ್ಕಾಗೋದಿಲ್ವಾ, ಮುಖದ ಮೇಲೆ ಹೊಡೆದ್ಬಿಡ್ತೀನಿ ಅಂತ ರಾಮ್ಜಿ ನೇರ ನೇರವಾಗಿ ಬೈದಿದ್ರಂತೆ. ನಟಿ Mouna Guddemane ನಟಿಸಿದ ಮೊದಲ ಸೀರಿಯಲ್ ಯಾವುದು? ನಟಿ Mouna Guddemane ನಾಯಕಿಯಾಗಿ ನಟಿಸ್ತಾ ಇರುವ ಮೊದಲ ಧಾರಾವಾಹಿ ರಾಮಾಚಾರಿ. ಆದ್ರೆ ಇದಕ್ಕೂ ಮುನ್ನ ಶಾಂತಂ ಪಾಪಂ ಧಾರಾವಾಹಿಯ ಒಂದು ಸಂಚಿಕೆಯಲ್ಲಿ Mouna Guddemane ಅಭಿನಯಿಸ್ತಿದ್ರಂತೆ. ಆ ಸಮಯದಲ್ಲಿ ಅವರಿನ್ನೂ ಕಾಲೇಜ್ಗೆ ಹೋಗ್ತಾ ಇದ್ರು, ಓದ್ತಾನೆ ಮಾಡ್ಲಿಂಗ್ ಅನ್ನ ಮಾಡ್ತಿದ್ರು. ಆದ್ರೆ Mouna Guddemane ನಟನೆ ಬರ್ತಾ ಇರ್ಲಿಲ್ಲ. ಹೀಗಾಗಿ ನಟಿಯಾಗುವ ಬಗ್ಗೆ ಅವರಿಗೆ ಆಸಕ್ತಿ ಕೂಡ ಇರ್ಲಿಲ್ಲ. ಪ್ರೋಮೋ ನೋಡಿ ಸೆಲೆಕ್ಟ್ ಮಾಡಿದ ರಾಮ್ಜಿ. ನಟನೆ ಬರ್ದೇ ಇದ್ರು ಶಾಂತಂ ಪಾಪಂ ಸೀರಿಯಲ್ನಲ್ಲಿ Mouna Guddemane ನಟಿಸಿದ್ರು. Mouna Guddemane ನಟಿಸಿದ ಪ್ರೋಮೋ ರಾಮ್ಜಿ ಆಫೀಸ್ನಲ್ಲಿ ಟೆಲಿಕಾಸ್ಟ್ ಆಯಿತು. ಅದೇ ಸಮಯದಲ್ಲಿ ರಾಮ್ಜಿ ರಾಮಾಚಾರಿ ಸೀರಿಯಲ್ಗಾಗಿ ಹೀರೋಯಿನ್ ಹುಡುಕಾಟದಲ್ಲಿದ್ರು. ಮೂರ್ನಾಲ್ಕು ನಟಿಯರನ್ನ ಆಪ್ಷನ್ ಆಗಿ ಕೂಡ ಇಟ್ಕೊಂಡಿದ್ರು.
ಆದ್ರೆ ಪ್ರೋಮೋ ನೋಡಿ ಈ ಹುಡುಗಿಯನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಅಂದ್ಬಿಟ್ರಂತೆ. ಆಗ ಮಂಗಳೂರಿನ ಕಾಲೇಜ್ಗೆ ಹೋಗ್ತಿದ್ದ Mouna Guddemane ಜೀವನದಲ್ಲಿ ಟರ್ನಿಂಗ್ ಪಾಯಿಂಟ್ ಅಂದ್ರೆ ಇದೆ ಅಂತಾನೆ ಅನ್ಸುತ್ತೆ. ಯಾಕಂತಂದ್ರೆ ನಾನು ಮಂಗಳೂರಿನಲ್ಲಿ ಇದ್ದೆ, ಕಾಲೇಜ್ಗೆ ಹೋಗ್ತಾ ಇದ್ದೆ. ನಾಳೆ ಬಂದ್ಬಿಡಿ ಅಂತ ಫೋನ್ ಬಂತು. ಆಫೀಸ್ಗೆ ಹೋದೆ. ರಾಮ್ಜಿ ಯಾರು ಅಂತಾನೆ ನಂಗೆ ಗೊತ್ತಿರ್ಲಿಲ್ಲ. ಆಕ್ಟಿಂಗ್ ಬರೋದಿಲ್ಲ ಅಂತ ಹೇಳ್ದೆ. ಸ್ಕ್ರೀನ್ ಟೆಸ್ಟ್ ಮಾಡ್ತೀವಿ ಅಂದ್ರು. ಗೀತಾ ಸೆಟ್ನಲ್ಲಿ ಆಡಿಷನ್ ಮಾಡಿದ್ರು. ನನ್ನನ್ನ ನೋಡಿ ಕ್ಯಾರೆಕ್ಟರ್ಗೆ ಸೂಟ್ ಆಗ್ತಾಳೆ, ಆದ್ರೆ ಆಕ್ಟಿಂಗ್ ಬರಲ್ಲ ಅಂದ್ರು. ಅದಾದ ನಂತರ ಊರಲ್ಲಿ ಇರುವ ಎಲ್ಲ ಲಗೇಜ್ಗಳನ್ನ ತಗೊಂಡು ಬಂದ್ಬಿಡಿ ಅಂತ ರಾಮ್ಜಿ ಸರ್ ಹೇಳಿದ್ರು ಅಂತ ರಾಜೇಶ್ ರಿವೀಲ್ಸ್ ಯೂಟ್ಯೂಬ್ ಚಾನೆಲ್ ನಲ್ಲಿ ಹೇಳಿದ್ದ ಸಂದರ್ಶನದಲ್ಲಿ ಮಾತಾಡಿದ್ದಾರೆ. Mouna Guddemane ರಾಮ್ಜಿ ಬೈದಿದ್ದು ಯಾಕೆ ಅಂತ ಒಮ್ಮೆ ಗಮನಿಸೋದಾದ್ರೆ, ರಾಮಾಚಾರಿ ಸೀರಿಯಲ್ಗೆ ಸೆಲೆಕ್ಟ್ ಆದ್ಮೇಲೆ acting class, dance class, driving class ಹೋಗು ಅಂತ ರಾಮ್ಜಿ ಸಹ ಹೇಳಿದ್ರಂತೆ. ನಾನಿನ್ನು ಸರಿಯಾಗಿ ಡ್ರೈವಿಂಗ್ ಕಲಿತಿರ್ಲಿಲ್ಲ. ಶುರುವಿನಲ್ಲೇ ನನಗೆ ಆಡಿ ಕಾರ್ ಕೊಟ್ಟಿದ್ರು ಓಡಿಸೋದಕ್ಕೆ. ತಮಿಳುನಾಡಿನಲ್ಲಿ ಶೂಟಿಂಗ್ ಶುರುವಾಯಿತು. ನಾನು ಸ್ಕೂಲಲ್ಲಿ ಒಂದು ಲೈನ್ ಓದೋದಕ್ಕೆ ಕಷ್ಟ ಪಡ್ತಿದ್ದೆ. ಇಲ್ಲಿ ಪೇಜ್ ಗಟ್ಟಲೆ ಡೈಲಾಗ್ಗಳನ್ನ ನೆನ್ಪಿಟ್ಕೊಳ್ಬೇಕಾಗಿತ್ತು. ಒಂದು ಸೀನ್ನಲ್ಲಿ ನಾನು ಕಾರ್ ಓಡಿಸ್ಕೊಂಡು ಬಂದು ನಿಲ್ಲಿಸ್ಬೇಕು. ಕಾರ್ ಮೇಲೆ ರಾಮಾಚಾರಿ ಹತ್ಕೊಂಡು ಹೋಗ್ಬೇಕು. ರಿತ್ವಿಕ್ ರೂಪ್ ಮೇಲೆ ಇದ್ದ ನಾನು ಇಳಿದು ಅವನಿಗೆ ಬೈಬೇಕಿತ್ತು. ನಾನು ಎರಡು ಟೇಕ್ ತಗೊಂಡ್ಬಿಟ್ಟೆ. ಅಷ್ಟೊಂದು ಟೇಕ್ ಮಾಡುವ ಹಾಗಾಗಿಲ್ಲ. ಯಾಕಂದ್ರೆ ರಿತ್ವಿಕ್ ರೋಪ್ ಮೇಲೆ ಇದ್ದಾನೆ, ಜಿಮ್ಮಿ ಇದೆ. ಮೂರನೇ ಟೇಕ್ ಆದ್ಮೇಲೆ ರಾಮ್ಜಿ ಸರ್ ಸರಿಯಾಗಿ ಬೈದ್ಬಿಟ್ರು. ಏ ಕತ್ತೆ, ಸರಿಯಾಗಿ ಮಾಡೋಕ್ಕಾಗೋದಿಲ್ವಾ, ಮುಖದ ಮೇಲೆ ಹೊಡೆದ್ಬಿಡ್ತೀನಿ ಅಂತ ಬೈದೇ ಬಿಟ್ರು. ಇನ್ನೊಮ್ಮೆ ಬೈಸ್ಕೋಬಾರ್ದು ಅಂತ ನೆಕ್ಸ್ಟ್ ಟೇಕ್ನಲ್ಲಿ ಚೆನ್ನಾಗಿ ಮಾಡ್ಬಿಟ್ಟೆ. ಆದ್ರೆ ಅಲ್ಲಿನ ರೋಡ್ನಲ್ಲಿ ಕಾರ್ ಓಡಿಸೋದಕ್ಕೆ ತುಂಬಾ ಕಷ್ಟಪಟ್ಟಿದ್ದೀನಿ. ಚೆನ್ನಾಗಿ ಓಡಿಸೋರಿಗೆ ಮಾತ್ರ ಅದು ಸಾಧ್ಯ, ಎಲ್ ಬೋರ್ಡ್ಗಳಿಗೆ ಅಲ್ಲ. ಇನ್ನೇನೋ ಆಡಿ ಕಾರ್ನ ನಾನು ಗೋಡೆಗೆ ಗುದ್ದಬೇಕಿತ್ತು. ಆಗ ರಾಮ್ಜಿ ಸರ್ ಬಂದು ಹೇಳ್ಕೊಟ್ರು. ಅಲ್ಲಿಂದ ಕಾರ್ ಓಡಿಸೋದಕ್ಕೆ ಶುರು ಮಾಡಿದೆ. ನಟನೆ ಕೂಡ ನೋಡಿ ನೋಡಿ ಕಲಿತೆ ಅಂದಿದ್ದಾರೆ Mouna Guddemane. ಇದಾಗಿತ್ತು ಇವರಿಗಿನ ಸ್ಪೀಡ್ ಪ್ಲೇಸ್. ನೋಡ್ತಾ ಇರಿ ಸುದ್ದಿ ನಿಮ್ಮದು, ವೇಗ ನಮ್ಮದು.